ಯೂಟ್ಯೂಬ್ ನೋಡಿ ಬರೋಬ್ಬರಿ 6 ಬಾರಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾನೆ ಇಲ್ಲೊಬ್ಬ ಭೂಪ. ಯೂಟ್ಯೂಬ್ ಟ್ರೀಟ್ಮೆಂಟ್ ಕೊಟ್ಟಿದ್ದಾನೆ ಯೂಟ್ಯೂಬ್ ನೋಡ್ಕೊಂಡು. ನೋಡಿ, ಮೆಡಿಕಲ್ ಸ್ಟೋರ್ನಲ್ಲೇ ಇಂಜೆಕ್ಷನ್ ಹಾಕ್ತಾನೆ, ಬ್ಯಾಂಡೇಜ್ ಹಾಕಿ ಚಿಕಿತ್ಸೆ ಕೊಡ್ತಾನೆ. ಯೂಟ್ಯೂಬ್ ನೋಡಿಕೊಂಡು ರೋಗಿಗಳಿಗೆ ಟ್ರೀಟ್ಮೆಂಟ್ ಕೊಡ್ತಾನೆ, ಚಿಕಿತ್ಸೆ ಕೊಟ್ಟಿದ್ದಾನೆ ಮೆಡಿಕಲ್ ಸ್ಟೋರ್ ಮಾಲೀಕ. ಬೆಂಗಳೂರಿನ ಅಶ್ವತ್ಥ ನಗರದಲ್ಲಿರುವಂತಹ ಮೆಡಿಕಲ್ ಸ್ಟೋರ್ ಇದು. ರೋಗಿಯಿಂದ ಬರೋಬ್ಬರಿ 10,000 ಬಿಲ್ ವಸೂಲಿ ಕೂಡ ಮಾಡಿದ್ದಾನೆ. ಮೆಡಿಕಲ್ ಮಾಲೀಕನನ್ನ ಪೊಲೀಸರಿಗೆ ಒಪ್ಪಿಸಿದ್ದಾರೆ ಜನ. ಹಾಗಾದ್ರೆ ಏನಿದು ಪ್ರಕರಣ ಅನ್ನೋದನ್ನು ನೋಡ್ಬೇಕಾಗತ್ತೆ ನಾವು. ಯೂಟ್ಯೂಬ್ ನೋಡಿಕೊಂಡು ಈ ರೀತಿಯಾಗಿ ಬರೋಬ್ಬರಿ 6 ಬಾರಿ ಟ್ರೀಟ್ಮೆಂಟ್ ಮಾಡಿದ್ದಾನೆ. ಮೆಡಿಕಲ್ ಸ್ಟೋರ್ನಲ್ಲೇ ಇಂಜೆಕ್ಷನ್ ಹಾಕ್ತಾನೆ, ಬ್ಯಾಂಡೇಜ್ ಹಾಕಿ ಚಿಕಿತ್ಸೆ ಕೊಡ್ತಾನೆ. ನೋಡಿ, ಸರ್ವೇ ಸಾಮಾನ್ಯವಾಗಿ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇಲ್ಲದೇನೆ ಯಾವುದೇ ಮೆಡಿಸನ್ನನ್ನು ಯಾವುದೇ ಮೆಡಿಕಲ್ ಶಾಪ್ಗಳಲ್ಲೂ ಕೂಡ ಕೊಡೋ ಹಾಗಿಲ್ಲ. ಅಂಥದ್ರಲ್ಲಿ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇರಲಿ ಹೋಗಲಿ ಬಿಡಿ, ಆದರೆ ಈತನೇ ಟ್ರೀಟ್ಮೆಂಟ್ ಕೊಡ್ತಾನೆ. ಇಂತಹ ಕಾಯಿಲೆ ಅಂತ ಹೇಳಿದ್ರೆ ಸಾಕು, ಇವನೇ ಯೂಟ್ಯೂಬ್ ನೋಡಿಕೊಂಡು ಓ ಇದಕ್ಕೆ ಈ ಮೆಡಿಸನು ನಾನೇ ಕೊಡ್ತೀನಿ ಅಂತಾನೆ. ಅಷ್ಟೇ ಅಲ್ಲ, ಅದ್ರ ಮುಂದುವರೆದ ಭಾಗ ಆಗಿ ಈತ ಇಂಜೆಕ್ಷನ್ನೂ ಕೊಡ್ತಾನೆ, ಆ ಬ್ಯಾಂಡೇಜ್ ಹಾಕಿ ಟ್ರೀಟ್ಮೆಂಟು ಕೂಡ ಕೊಡುತ್ತಾನೆ. ಒಬ್ಬ ವ್ಯಕ್ತಿಗೆ ಇದೇ ರೀತಿಯಾಗಿ ಟ್ರೀಟ್ಮೆಂಟ್ ಕೊಟ್ಟು 10,000 ರೂಪಾಯಿ ಬಿಲ್ಲನ್ನು ವಸೂಲಿ ಮಾಡಿದ್ದಾನೆ, ದುಡ್ಡನ್ನು ವಸೂಲಿ ಮಾಡಿದ್ದಾನೆ. ಸೊ ಇಂತಹ ನಕಲಿ ಮೆಡಿಕಲ್ ಸ್ಟೋರ್ನ ಈ ಒಂದು ಡಾಕ್ಟರನ್ನು ಅಥವಾ ನಕಲಿ ಡಾಕ್ಟರನ್ನು ಪೊಲೀಸರಿಗೆ ಒಪ್ಪಿಸಿದ್ದಾರೆ ಜನರೇ.
बोले कि ये दवा लेकर आ जाओ।
हाँ, दवाई तो इधर ही लेना है ना, इंजेक्शन तो इधर नहीं ले सकते हैं ना आप। तो इंजेक्शन आप इंजेक्शन के लिए आप, हाँ
नहीं, ये मेरे को बोले, ये मेरे को बोले कि तुम एक काम करो।
हाँ।
बाद में बात करता।
ಇಂಜೆಕ್ಷನ್ ಹೆಂಗ್ ಕೊಡ್ತೀರಿ?
ನೀನ್ 6 ಸಲ ಹೆಂಗೋ ಇಂಜೆಕ್ಷನ್ ಕೊಟ್ಟೆ.
ನೀವ್ ಹೆಂಗ್ ಕೊಡ್ತೀರಾ?
कितना बार आया तुम इधर?
6 बार ले आए सर।
कितना पैसा लगा 6 बार से?
एक बार 2000, 6200, 2400 ऐसे करके।
10,000 ರೂಪಾಯಿ ಬಿಲ್ ಮಾಡೋದಂತೆ ಅವ್ನಿಗೆ ಹೇಳ್ತಾನೆ ನೋಡಿ ಅವನು.
ಹಾಗಾದ್ರೆ ಏನಿದು ಪ್ರಕರಣ ನೋಡಿ, ಅಶ್ವತ್ಥ ನಗರದಲ್ಲಿರುವಂತಹ ಒಂದು ಮೆಡಿಕಲ್ ಸ್ಟೋರ್ನಲ್ಲಿ ನಡೆದಿರೋ ಘಟನೆ ಇದು. ಮೆಡ್ ಝೋನ್ ಅನ್ನೋ ಮೆಡಿಕಲ್ ಸ್ಟೋರ್ನ ಮಾಲೀಕ ಮಹೇಶ್ ಕುಮಾರ್, ನಾವು ಸೆಂಟ್ರಲ್ಲಿರೋ ವಿಂಡೋದಲ್ಲಿ ನೋಡ್ತಾ ಇದ್ದೀವಲ್ಲ, ಅಂದರೆ ಸೆಂಟ್ರಲ್ಲಿರುವಂತಹ ವ್ಯಕ್ತಿ ಕಪ್ಪು ಕಲರ್ ಜಾಕೆಟ್ ಹಾಕೊಂಡಿದ್ದಾನಲ್ಲ, ಆತನೇ ಮೆಡಿಕಲ್ ಸ್ಟೋರ್ ಮಾಲೀಕ. ಮತ್ತೊಂದು ಬದಿಯಲ್ಲಿರುವಂತಹ ಯುವಕ ಈತನಿಂದ ಟ್ರೀಟ್ಮೆಂಟ್ ತೆಗೆದುಕೊಂಡಂತಹ ಯುವಕ, ಬಿಹಾರ ಮೂಲದ ಕಾರ್ಮಿಕ ಈತ. ಯೂಟ್ಯೂಬ್ ನೋಡಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾನೆ ಅನ್ನೋ ಆರೋಪ ಮಾಡ್ತಿದ್ದಾನೆ. ಕಾಲು ನೋವು ಅಂತೇಳಿ ಇಂಜೆಕ್ಷನ್ ಕೊಟ್ಟು ಕಾಲಿಗೆ ಬ್ಯಾಂಡೇಜ್ ಕಟ್ತಾ ಇದ್ನಂತೆ. ಇದನ್ನು ಗಮನಿಸಿದ ಸ್ಥಳೀಯರು ಮೆಡಿಕಲ್ ಮಾಲೀಕನನ್ನ ತರಾಟೆ ತೆಗೆದುಕೊಳ್ತಾರೆ. ಮೆಡಿಕಲ್ ಸ್ಟೋರ್ ಮಾಲೀಕ ಮಹೇಶ್ ಯೂಟ್ಯೂಬ್ ನೋಡಿಕೊಂಡು ಈ ರೀತಿಯಾಗಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದ, ಕಾಲಿಗೆ ಬ್ಯಾಂಡೇಜ್ ಕಟ್ಟಿ ಹೆಚ್ಚುವರಿ ದುಡ್ಡು ಪಡಿತಾ ಇದ್ದ ಅನ್ನೋ ಒಂದು ಆರೋಪ ಕೇಳಿಬರುತ್ತೆ. ಸ್ಥಳೀಯರು ಸಂಜಯನಗರ ಪೊಲೀಸರಿಗೆ ಒಪ್ಪಿಸ್ತಾರೆ. ಘಟನೆ ಬಗ್ಗೆ ಮೆಡಿಕಲ್ ಮಾಲೀಕ ತಪ್ಪನ್ನು ಕೂಡ ಒಪ್ಕೊಂಡಿದ್ದಾನೆ. ಹೌದು, ನಾನು ಮಾಡಿದ್ದು ತಪ್ಪು ಅಂತೇಳಿ ಕ್ಷಮೆ ಕೇಳಿದ ಬಳಿಕ ವಾರ್ನಿಂಗ್ ಕೊಟ್ಟು ಬಿಟ್ಟು ಕಳಿಸಲಾಗಿದೆ ಅಂತ ಹೇಳಲಾಗ್ತಿದೆ.
ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಈ ತರ ಮೆಡಿಕಲ್ ಸ್ಟೋರ್ನಲ್ಲಿ ಟ್ರೀಟ್ಮೆಂಟ್ ಕೊಡೋರು ಬಹಳ ಜನ ಇದ್ದಾರೆ ಆಕ್ಚುಲಿ ಬೆಂಗಳೂರಿನಲ್ಲಿ, ನಮ್ಮ ರಾಜ್ಯದಲ್ಲಿ. ಸುಮ್ಮನೆ ಹಿಂಗೆ ಅಂತ ಹೇಳಿದ್ರೆ ಸಾಕು, ಅವರೇ ಯಾವ್ದಾದ್ರು ಒಂದು ಮಾತ್ರೆ ಏನಾದರೂ ಒಂದು ಮೆಡಿಸಿನ್ ಅನ್ನ ಕೊಟ್ಟು ಕಳಿಸ್ತಾರೆ. ಈ ಒಂದು ಹಾವಳಿಗೆ ಬ್ರೇಕ್ ಹಾಕಲೇಬೇಕು. ಕಡ್ಡಾಯವಾಗಿ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಬೇಕು ಅಂತ ಇದ್ರೂ ಕೂಡ ರೂಲ್ಸ್ ಅನ್ನ ಬ್ರೇಕ್ ಮಾಡ್ತಾರೆ. ಈ ಭೂಪ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಟ್ರೀಟ್ಮೆಂಟೇ ಕೊಟ್ಬಿಟ್ಟಿದ್ದಾನೆ. ಅದಾದ ನಂತರದಲ್ಲಿ ಏನಾಯಿತು, ಆ ಯುವಕ ಹೇಗಿದ್ದಾನೆ?
ಶಿಲ್ಪಾ, ಮೊದಲಿಗೆ ವೈದ್ಯರನ್ನ ವೈದ್ಯರು ನಾರಾಯಣ ಹರಿ ಅಂತಾರೆ. ಅಂದ್ರೆ ವೈದ್ಯರು ದೇವರ ಸಮಾನ. ನಾವು ಏನೇ ಸಣ್ಣ ಪುಟ್ಟ ಚಿಕಿತ್ಸೆ, ದೊಡ್ಡ ಚಿಕಿತ್ಸೆಗೆ ಹೋದ್ರು ಕೂಡ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತಾರೆ, ಆರೋಗ್ಯವನ್ನ ಚೇತರಿಕೆ ಮಾಡುವಂತ ಕೆಲಸ ಮಾಡ್ತಾರೆ ಎನ್ನುವಂತ ನಂಬಿಕೆ, ಅದೇ ರೀತಿಯಾದಂತ ಒಂದು ವೈದ್ಯರ ಕಾಳಜಿ ಕೂಡ ಇದೆ. ಆದ್ರೆ ಬೆಂಗಳೂರಿನ ಅಶ್ವಥ್ ನಗರದಲ್ಲಿ, ಅಂದ್ರೆ ಮಲ್ಲೇಶ್ವರಂನಲ್ಲಿರುವಂತಹ ಅಶ್ವಥ್ ನಗರದ ಒಂದು ಮೆಡಿಕಲ್ ನಡೆಸ್ತಿರುವಂತಹ ಮಾಲೀಕ ಏನಿದಾನೋ, ಮೆಡ್ಝೋನ್ ಎನ್ನುವಂತಹ ಮೆಡಿಕಲ್ ಶಾಪ್ ನಲ್ಲಿ ಮಾಲೀಕ ಆಗಿರ್ತಾನೆ. ಆತ ಬಿಹಾರಿ ಮೂಲದ ಕಾರ್ಮಿಕನೊಬ್ಬ ನನಗೆ ಕಾಲು ನೋವು ಅಂತ ಬಂದಿರ್ತಾನೆ, ಕಾಲು ಸಣ್ಣ ಪುಟ್ಟ ಗಾಯ ಆಗಿರುತ್ತೆ, ನನಗೆ ಚಿಕಿತ್ಸೆ ಬೇಕು ಅಂತಂದಾಗ ಮೆಡಿಕಲ್ ನಿಲ್ಲದಂತಹ ಮಾಲೀಕ, ಆ ಮಾಲೀಕನೇ ಸದ್ಯ ಡಾಕ್ಟರ್ ಆಗ್ಬಿಟ್ಟಿದ್ದಾನೆ. ಕಾಲಿಗೆ ಬ್ಯಾಂಡೇಜ್ ಕಟ್ಟುವಂತ ಕೆಲಸ ಮಾಡಿದ್ದಾನೆ, ಚಿಕಿತ್ಸೆ ಕೊಡುವಂತ ಮಾಡಿದ್ದಾನೆ, ಜೊತೆಗೆ ಇಂಜೆಕ್ಷನ್ ಕೂಡ ಕೊಟ್ಬಿಟ್ಟಿದ್ದಾನೆ. ಇದೆಲ್ಲ ಹೇಗಪ್ಪ ಕಲ್ತಾ ಎನ್ನುವಂತ ಸಣ್ಣದಾದೊಂದು ಪ್ರಶ್ನೆ ಹುಡ್ತಾ ಇದೆ ಶಿಲ್ಪ. ಸದ್ಯ ಈ ಆಸಾಮಿ ಮಾಡಿರುವಂತದ್ದು ಯಾವುದೇ ರೀತಿಯಾದಂತಹ ಮೆಡಿಕಲ್ ಮಾಡಿಲ್ಲ, MBBS ಮಾಡಿಲ್ಲ, FRCS ಯಾವ್ದು ಮಾಡಿಲ್ಲ. ಕೇವಲ ಯೂಟ್ಯೂಬ್ ಅನ್ನ ನೋಡ್ಕೊಂಡು ಯೂಟ್ಯೂಬ್ ಅನ್ನೇ ತನ್ನ ವೃತ್ತಿಗೆ ಮತ್ತೊಂದು ರೂಪ ಎನ್ನುವಂತ ನಿಟ್ಟಿನಲ್ಲಿ ಯೂಟ್ಯೂಬ್ ಅನ್ನ ನೋಡ್ಕೊಂಡು ಬರೋಬ್ಬರಿ ಈ ಬಿಹಾರಿ ಮೂಲದ ಒಬ್ಬ ಕಾರ್ಮಿಕರಿಗೆ 6 ಬಾರಿ ಟ್ರೀಟ್ಮೆಂಟ್ ಅನ್ನ ಕೊಟ್ಟಿರುವಂತದ್ದು, 6 ಬಾರಿ ಇಂಜೆಕ್ಷನ್ ಅನ್ನು ಕೂಡ ಆತನಿಗೆ ನೀಡಿದ್ದಾನೆ ಎನ್ನುವಂತ ನಿಟ್ಟಿನಲ್ಲಿ ಸ್ವತಃ ಬಿಹಾರಿ ಮೂಲದ ವ್ಯಕ್ತಿಯೇ ಈ ಒಂದು ನಮಗೇನು ವಿಜುವಲ್ಗಳು ತೋರಿಸ್ತದೆಯೋ ಆ ವಿಜುವಲ್ಗಳಲ್ಲೇ ಉತ್ತರವನ್ನ ಕೊಡ್ತಿದ್ದಾನೆ. ಈ ಮೂಲಕವಾಗಿ ಮಾಹಿತಿಯನ್ನು ತಿಳಿದಂತಹ ಸ್ಥಳೀಯರು ಈ ಏನ್ ಬಿಹಾರಿ ಮೂಲದ ಆ ಆತ ಏನು ಹೋಗ್ತಾ ಇದ್ನೋ ಬರ್ತಾ ಇದ್ನೋ ಎಲ್ಲವನ್ನೂ ಕೂಡ ಗಮನಿಸಿದಂತಹ ಸ್ಥಳೀಯರು ಆ ಮೆಡಿಕಲ್ ಮಾಲೀಕನನ್ನ, ಮೆಡಿಕಲ್ ಶಾಪ್ ಏನ್ ನಡೆಸ್ತಾ ಇದ್ನ ಆ ಮಾಲೀಕನ ಪ್ರಶ್ನೆ ಮಾಡಿದ್ರೆ, ಆ ಪ್ರಶ್ನೆ ಮಾಡ್ತಿದ್ದಂಗೆ ತಾನು ಮಾಡಿದಂತಹ ತಪ್ಪನ್ನ ಕ್ಷಣಾರ್ಧದಲ್ಲೇ ಒಪ್ಕೊಂಡಿರುವಂತದ್ದು, ದಂಡಿಸುವಂತ ಕೆಲಸ ಮಾಡಿದ್ದಾರೆ, ಒಂದಷ್ಟು ಹಲ್ಲೆ ಮಾಡುವಂತ ಕೆಲಸ ಕೂಡ ಮಾಡಿದ್ದಾರೆ ಸ್ಥಳೀಯರು. ಯಾಕಂದ್ರೆ ಒಬ್ಬ ಜೀವನ, ಒಂದು ಜೀವನ ಉಳಿಸುವಂತ ನಿಟ್ಟಿನಲ್ಲಿ, ಹಾಳಾಗುವಂತ ನಿಟ್ಟಿನಲ್ಲಿ ಸಾಮಾನ್ಯವಾಗಿ ಜನರು ಹೊಡೆಯುವಂತ ಕೆಲಸ ಮಾಡ್ತಾರೆ, ದಂಡಿಸುವಂತ ಕೆಲಸ ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ಆತ ಮೆಡಿಕಲ್ ಏನ್ ಮಾಲೀಕ ಇದ್ದಾನ, ಆ ಮಾಲೀಕನು ಕೂಡ ತಾನು ಮಾಡಿದಂತ ತಪ್ಪನ್ನ ಒಪ್ಕೊಂಡ್ಬಿಟ್ಟಿದ್ದಾನೆ. ಒಪ್ಕೊಂಡಾದ ನಂತರ ಆತನನ್ನ ಸ್ಥಳೀಯ ಪೊಲೀಸ್ ಠಾಣೆಗೂ ಕೂಡ ಒಪ್ಪಿಸುವಂತ ಕೆಲಸ ಮಾಡಲಾಗಿದೆ ಶಿಲ್ಪ. ಆ ಒಪ್ಪಿಸುವಂತ ಸಂದರ್ಭದಲ್ಲಿ ಪೊಲೀಸರು ಕೂಡ ಆತನಿಗೆ ಒಂದು ಖಡಕ್ ವಾರ್ನ್ ಅನ್ನ ಮಾಡಿರುವಂತದ್ದು. ಯಾಕಂದ್ರೆ ಮೆಡಿಕಲ್ ಸೇವೆಯನ್ನ ನೀನ್ ಮಾಡ್ತಿದ್ಯಾ, ಮೆಡಿಕಲ್ ಶಾಪ್ ನಲ್ಲಿ ಮಾತ್ರೆಗಳು ಸೇರಿದಂತೆ ಇನ್ನಿತರ ವಸ್ತುಗಳನ್ನ ನೀಡ್ಬೇಕೇ ಹೊರತು ನೀನು ವೈದ್ಯನಾಗ್ಬಾರ್ದು. ಮತ್ತೊಂದು ಸರಿ ಏನಾದ್ರೂ ಈ ರೀತಿ ಪ್ರಕರಣ ಕಂಡು ಬಂದ್ರೆ ನಿನ್ನನ್ನ ಕಠಿಣವಾದಂತಹ ಕ್ರಮಕ್ಕೆ ಮುಂದಾಗ್ತೇವೆ ಎನ್ನುವಂತ ಸದ್ಯ ಎಚ್ಚರಿಕೆ ಕೊಟ್ಟು ಕಳಿಸಲಾಗಿದೆ ಶಿಲ್ಪ.
ಓಕೆ, ಧನ್ಯವಾದ ಮಂಜುನಾಥ್ ಡೀಟೇಲ್ಸ್ಗಾಗಿ.
ಇಂಜೆಕ್ಷನ್ ಕೊಡಕ್ಕೆ ಏನ್ ಪರ್ಮಿಷನ್ ಐತೆ?
ಇರ್ರಿ ಇರ್ರಿ ಒಂದ್ ನಿಮಿಷ.
ನೀನ್ ಹಾಸ್ಪಿಟ್ಲ್ ಇಡು.
इंजेक्शन दिया क्या बेटे?
जी हाँ सर,
हाँ,
कितना इंजेक्शन दिया?
एक
कहाँ पे दिया?
किधर पे दिया?
क्या प्रॉब्लम बोला तू उसको?
क्या प्रॉब्लम क्या है तेरा?
मेरा जल गया।
इर्रे इर्रे, ओपन कर, ओपन कर। इधर जल गया क्या?
जी सर।
ट्रीटमेंट कौन किया तेरे को अभी?
ट्रीटमेंट ये सर
इन्होंने किया था। ये डॉक्टर नहीं है ना, तेरे को पता है ना वो डॉक्टर नहीं है।
मेरे को नहीं मालूम था।
नहीं मालूम है तो ये मेडिकल स्टोर है ना,
वो क्या बोला?
जी सर।
ये मेडिकल स्टोर ना, क्यों आया तुम इधर ट्रीटमेंट लेने के लिए?
दवाई के लिए आया तू?
वही बुलाया क्या वो?
जी सर, एक टाइम दवा पर्ची लिख कर दिया गया था, तो इन्हें बोला कि आओ मैं अच्छा कर देगा।
हाँ हाँ, मैं अच्छा कर देता बोल के वही बोला क्या? वो डॉक्टर तेरे को पता नहीं है, फिर भी तू आके इसके पास इलाज ले रहा है। अगर तेरे को कम हो गया, कुछ कम हो गया तो क्या, कौन जवाबदारी है? वो जवाबदारी लेगा?
ಅಲ್ಲ, ಇಂಜೆಕ್ಷನ್ 2,500 ರೂಪಾಯಿ ಬಿಲ್ ಮಾಡೋನು.
वो डॉक्टर नहीं है वो। ನೀನ್ ಹೆಂಗಪ್ಪ ತಗೊಂತೆ ನೀನು?
कुछ कम सरस हो गया।
ನೀನ್ ಹೆಂಗ್ ಟ್ರೀಟ್ಮೆಂಟ್ ಮಾಡ್ದೆ ಅವನ್ಗೆ? ಅಲ್ಲ, ನಿನ್ ಮಾತ್ ಕೇಳೋದಲ್ಲಪ್ಪ. ನೀನ್ ಫಸ್ಟ್ ಆಫ್ ಆಲ್ ನೀನು ಇದೇ ಇಲ್ಲ ಅಲ್ಲಿ.
ಆಯ್ತಾಯ್ತು, ಇರಿ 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 ಇರಿ, ಕೇಳೋಣ, ಇರೋಣ ಇರೋಣ, ಒಂದ್ ಸೆಕ್ ಒಂದ್ ಸೆಕ್ ಇರೋಣ.
ಏನ್ ಗೊತ್ತಾ, ನೀನ್ ಟ್ರೀಟ್ಮೆಂಟೇ ಮಾಡಬಾರ್ದು. ಬ್ಯಾಂಡೇಜ್ ಪರ್ಮಿಷನ್ ಇದೆ, ಕಟ್ಟೋ ಪರ್ಮಿಷನ್ ಇಲ್ಲ. ನೀನ್ ಇಂಜೆಕ್ಷನ್ ಕೊಡೋ ಪರ್ಮಿಷನ್ ಇಲ್ಲ ನಿನ್ಗೆ. ಇಂಜೆಕ್ಷನ್ ಕೊಡೋ ಪರ್ಮಿಷನ್ ಇದೆಯಾ?
ಓಕೆ ಓಕೆ, ಕಟ್ಬೋದು ಮಹೇಶ್, ಕಟ್ಬೋದು.
ಇಂಜೆಕ್ಷನ್
ಇವಾಗ ಇಷ್ಟೊತ್ತು ಇಂಜೆಕ್ಷನ್ ಕೊಟ್ಟಿಲ್ಲ ಅಂದ್ರೆ ಇವಾಗ ಕೊಟ್ಟೆ ಅಂತೆ.
ಇಂಜೆಕ್ಷನ್ ಕೊಡ್ಬೋದಾ?
ಸುಳ್ಳು ಒಂದು
ಇಂಜೆಕ್ಷನ್ ಕೊಡೋದೈತಾ?
ಇರ್ರಿ ಇರ್ರಿ ಇರ್ರಿ
ನಟ್ಕ ಒಂದ್ ಮಾತು ಮಾತಾಡು. ಆ ಬ್ಯಾಂಡೇಜ್ ಕಟ್ಟಕ್ ಇಂಜೆಕ್ಷನ್ ಕೊಡಕ್ ಏನ್ ಪರ್ಮಿಷನ್ ಐತೆ?
ಇರ್ರಿ ಇರ್ರಿ, ಒಂದ್ ನಿಮಿಷ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.